ಜೀವನದಲ್ಲಿ ಬೆಳಿಬೇಕಂದ್ರೆ ಇರ್ಬೇಕು ಶೋ. ಈ ಸಿನಿಮಾ ಹಿಂದೆ ನಿಂತವ್ರೆ ನಮ್ಮ ಯಶ್. ಅವರ ಮುಂದಿನ ಸಿನಿಮಾ ಟಾಕ್ಸಿಕ್, ಅಣ್ಣನ ಸೆಲೆಕ್ಷನ್ ನಂಬರ್ ಒನ್ ಕ್ಲಾಸಿಕ್. ಕನ್ನಡ ಇಂಡಸ್ಟ್ರಿಗೆ ಹೊಸ ಪ್ರೊಡ್ಯೂಸರ್ ಬಂದಿದೆ ಪುಷ್ಪಮ್ಮ. ಆ ಅಮ್ಮ ಎಲ್ಲೂ ತಗದೇ ಇಲ್ಲಮ್ಮ. ಈ ಸಿನಿಮಾ ಪಬ್ಲಿಟಿ ಪಬ್ಲಿಸಿಟಿಯಲ್ಲಿ ಶರಣ್ ಸರ್ ಅವರ ನಟನೆಯಲ್ಲಿ ಟೂ ಇನ್ ಒನ್ ಸ್ಟಾರ್. ಪುಷ್ಪಮ್ಮ ಮನಸ್ಸು ಮಾಡಿದ್ರೆ ರಾಕಿಂಗ್ ಸ್ಟಾರ್ ಇಟ್ಕೊಂಡು ಕನ್ನಡ ಇಂಡಸ್ಟ್ರಿಗೆ ಒಂದು ಶಾಕಿಂಗ್ ಮೂವಿ ಕೊಡ್ಬೋದಾಗಿತ್ತು. ಆದ್ರೆ ಹೊಸಬರನ್ನೇ ಬೆಳೆಸ್ಬೇಕನ್ನೋ ಅವ್ರು ತಾಟಿದ್ದಲ್ಲ, ಎಕ್ಸ್ಟ್ರಾಡಿನರಿ ಅಂತ ಒಂದು ಕೆಲಸಗಳು ಮಾಡಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ D boss, D S boss, Rachita Ram ಅಂತ ಒಂದು ಆಕ್ಟರ್ಸ್ ಇನ್ನೊಂದು ಹತ್ತು ಜನ ಬರ್ತಾರೆ, ಕನ್ನಡ ಇಂಡಸ್ಟ್ರಿ ಶೇಕ್ ಆಗುತ್ತೆ. ಇನ್ನು ಕೊತ್ತಲವಾಡಿ ಅಂದ ತಕ್ಷಣ ಏನಪ್ಪಾ ಅಂತೆಲ್ಲ ಕನ್ಫ್ಯೂಸ್ ಆಗ್ತಾರೆ. ಕೊತ್ತಲವಾಡಿ ಅಂದ್ರೆ ಮೈಸೂರಿನ ಕಡೆ ಒಂದು ಹಳ್ಳಿ. ಆ ಒಂದು ಹಳ್ಳಿನಲ್ಲಿ ಜನ ಯಾವ ರೀತಿ ಇರ್ತಾರೆ, ಯಾವ ರೀತಿ ಬದುಕ್ತಾರೆ, ಅವರ ಸಮಸ್ಯೆಗಳೇನು, ಅವರ ಕಷ್ಟಗಳೇನು ಅನ್ನೋ ಒಂದು ಒಳ್ಳೆ ಸ್ಟೋರಿ. ಆ ಕಷ್ಟಗಳಿಗೆ ಸಂಬಂಧಪಟ್ಟ ಯಾರೋ ಒಂದು ದುಡ್ಡು ತಗೊಂಡ್ರೆ ಆ ಪಟ್ಟಿಯನ್ನು ಪಟ್ಟಿಯನ್ನು ಟಾರ್ಚರ್ ಯಾವ ರೀತಿ ಕೊಡ್ತಾರೆ, ಆ ಒಂದು ಟಾರ್ಚರ್ ಇಂದ ಪಾರ್ ಮಾಡ್ತೀನಿ ಅಂತ ಹೇಳಿ ಯಾವುದೋ ಒಂದು ನಾಯಕ ಬಂದು ಅವ್ರನ್ನ ಯಾವುದೋ ಒಂದು ಇಲ್ಲಿಗಲ್ ಮರಳು ಮಾಫಿಯಾಗಿ ಬಿಡ್ತಾನೆ. ಆ ಒಂದು ಮರಳು ಮಾಫಿಯಾದಲ್ಲಿ ಸಾವು ನೋವುಗಳು ಯಾವ ರೀತಿ ಇರುತ್ತೆ ಅನ್ನೋ ಒಂದು ಒಳ್ಳೆ ಹಳ್ಳಿ ಸ್ಟೋರಿ ಇಟ್ಕೊಂಡು ಯಾರೋ ನಮ್ಮ ಶ್ರೀರಾಜ್ ಅವರು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಇನ್ನು ಪೃಥ್ವಿ ಅಂಬರ್ ಅವರು ಇದಕ್ಕೂ ಮುಂಚೆ ಒಂದಷ್ಟು ಸಿನಿಮಾಗಳು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಒಳ್ಳೆ ಹೆಸರು ಬರುತ್ತೆ. ಅವ್ರ ಆಕ್ಷನ್, ಅವರ ಫಿಟ್ನೆಸ್ ಸೂಪರ್ ಆಗಿದೆ. ನಮ್ಮ ಕಾಯವ ಶೈವ ಅವರು ಹೀರೋಯಿನ್ ಪಾತ್ರದಲ್ಲಿ ಮಾಡಿದ್ರೆ ಸರ್, ಸಿಟಿನಲ್ಲಿ ಇದ್ಕೊಂಡು ಹಳ್ಳಿ ಪಾತ್ರದಲ್ಲಿ ಲಂಗದ ಹೊಡ್ಕೊಂಡು ಲಕ್ಷಣವಾಗಿ ಆಕ್ಷನ್ ಮಾಡೋದು ಖರಾಬ್ ಸರ್, ಖರಾಬ್ ಆಗಿ ಮಾಡಿದ್ರೆ ಮಸ್ತಾಗಿದೆ. ಇನ್ನು ನಮ್ಮ ಯಾರೋ ವಿಲನ್ ಪಾತ್ರದಲ್ಲಿ ಗೋಪಾಲ್ ದೇಶಪಾಂಡೆ, ಅಪ್ಪ ಅಪ್ಪ ಏನ್ ಸರ್ ಆ ರೇಂಜಿಗೆ ಮಾಡೋರ ಸರ್, ಎಂತ ಆಕ್ಷನ್ ಮಾಡಿದಾರೆ ಅಂತ ಕೇಳಿದ್ರೆ ಫಿಲಿಮ್ ಅಲ್ಲಿ ಎಲ್ಲೂ ಬೋರಾಗಲ್ಲ, ಆ ರೇಂಜ್ಗೆ ಎಳ್ಕೊಂಡು ಹೋಗಿದ್ದಾರೆ. ಬೀಜ ಮಸ್ತಾಗಿ ಕೊಟ್ಟಿದ್ದಾರೆ. ರಾಜೇಶ್ ನಟರಂಗ್ ಅವರು ಪೊಲೀಸ್ ಪಾತ್ರದಲ್ಲಿ ಇಂಥ ಒಂದು ಇಲ್ಲಿಗಲ್ ಯಾವ್ಯಾವ ರೀತಿಯ ಪ್ರಾಬ್ಲಮ್ಸ್ ಇದೆ ಅದು ತಡಿಬೇಕು ಹಳ್ಳಿ ಜನಗಳು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಅವರು ಒಂದು ಒಳ್ಳೆ ಪಾತ್ರ ಮಾಡಿದ್ರು. ಟೋಟಲಿ ಹೇಳ್ಬೇಕಂದ್ರೆ ಸಿನಿಮಾ ನೋಡ್ಬೇಕಂದ್ರೆ ಜನ ಫೈಟ್ಸ್ ಇದೆಯಾ, ಸಾಂಗ್ಸ್ ಇದೆಯಾ, ಕಾಮಿಡಿ ಇದೆಯಾ, ಮ್ಯೂಸಿಕ್ ಇದೆಯಾ, ಫೀಲಿಂಗ್ಸ್ ಇದೆಯಾ, ಲವ್ಸ್ ಇದೆಯಾ, ರೊಮ್ಯಾನ್ಸ್ ಇದೆಯಾ ಅಂತ ಬರ್ತಾರೆ. ಎಲ್ಲವನ್ನು ಟೋಟಲ್ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಸೂಪರ್ ಆಗಿದೆ ಸರ್.